ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ಇವಾಗ ಒಂದು Ashok leyland dost ಎಲ್ಲಿ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿ ಡೀಟೇಲ್ಸ್ ಬೇಕಂದರೆ ವೀಕ್ಷಕರೇ, ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಆದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ ವಿಡಿಯೋದ ಕೊನೆಯಲ್ಲಿ. ವಿಡಿಯೋನ ಪೂರ್ತಿ ನೋಡಿ, ಓಕೆನಾ? ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಹಾಗೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮಗೆ ಏನಾದರೂ ಅನಿಸಿದರೆ ನಿಮ್ಮ ಗಾಡಿ ಫೋಟೋಸ್ ಹಾಗೆ ಡೀಟೇಲ್ಸ್ ಮತ್ತು ಒಂದು ವಿಡಿಯೋ ಇದ್ದರೂ ಸಹ ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಬೇಕಂದರೆ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆಯಲ್ಲ ಮೊಬೈಲ್ ನಂಬರು, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಗಾಡಿ ಫೋಟೋಸ್, ಡೀಟೇಲ್ಸ್ ಮತ್ತು ಒಂದು ವಿಡಿಯೋ ಇದ್ದರೆ ವಿಡಿಯೋ ಸಹ ಕಳಿಸಿದರೆ ಮತ್ತೆ ನಾನೇ ನಿಮಗೆ ಪುನಃ ಕರೆ ಮಾಡಿ ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಗಾಡಿ ನಿಮ್ಮದು ಕೂಡ ಸೇಲ್ ಆಗುತ್ತಂತ ಹೇಳ್ಬೋದು ಅಂತ ಹೇಳ್ತಿದ್ದೀನಿ ವೀಕ್ಷಕರೇ. ಇದು ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ. ನಿಮಗೆ ಓನರ್ ನಂಬರು ವೀಡಿಯೋದ ಕೊನೆಯಲ್ಲಿ ಸಿಗುತ್ತೆ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ, ಕನ್ಫ್ಯೂಸ್ ಮಾಡ್ಕೊಂಬೋಗ್ಬೇಡಿ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸು ಓನರೇ ಸ್ವಲ್ಪ ತಿಳಿಸಿದರೆ ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ನೀವು ಏನು ಮಾಡ್ಬೇಕಂದ್ರೆ ಅವರು ಹೇಳುವಾಗ ಆಡಿಯೋನ, ಹಾಗಂದರೆ ಗಾಡಿ ಡೀಟೇಲ್ಸ್ನ ನೀವು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಯಾಕಂದರೆ ಓನರ್ ಹೇಳುವಾಗ ಅದು ಪೂರ್ತಿ ಡೀಟೇಲ್ಸ್ ಇರುತ್ತೆ. ಆವಾಗ ಹೇಳುವಾಗ ನೀವು ಸ್ಕಿಪ್ ಮಾಡಿದರೆ ಏನಾದರೂ ಅವ್ರು ಹೇಳುವಂಥ ಮಾಹಿತಿ ಮಿಸ್ ಆಗ್ಬೋದು. ಹಾಗಾಗಿ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಓನರ್ ನಂಬರ್ ಸಿಗುತ್ತೆ ವೀಡಿಯೋದ ಕೊನೆಯಲ್ಲಿ, ಓಕೆನಾ? 2016?
ಹಾಂ.
ಓಕೆ. ಅಶೋಕ್ ಲೇಲ್ಯಾಂಡಲ್ಲಿ ಯಾವುದು ಸರ್ ಅದು?
ಇದು ದೋಸ್ತ ಎಲ್ಲಿ ರೀ ಸ್ಟ್ರಾಂಗ್.
ದೋಸ್ತ್ ಎಲ್ಲಿನಾ?
ಹಾಂ.
Okay okay. ನೀವೀಗ ಎಷ್ಟಂದರೆ ಮಾಡಲು 16 ಅಲ್ಲ?
16.
ಓಕೆ, ಎಷ್ಟನೇ ಓನರ್ ಸರ್ ಈಗ?
Second owner.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಎರಡು ಚಿಲ್ಲರೆ ಹೊಡೆದಿದೆ ಸರ್.
ಎಷ್ಟು?
2,05,000, ಇಲ್ಲ, 2,00,500 ಹೊಡೆದೈತೆ ರೀ.
ಒಟ್ಟು ಎರಡು ಚಿಲ್ಲರೆ ಓಡಿದೆ.
ಹಾಂ.
ಓಕೆ, FC insurance ಎಲ್ಲ ಉಂಟಿದೆ ಸರ್?
ಫ್ರೆಶ್ ಇದೆ ಸರ್.
ಎರಡು ಫ್ರೆಶ್ ಇದಾವಾ?
ಹಾಂ, ಎರಡು ಫ್ರೆಶ್ ಇದೆ.
ಟೈರು?
ನಾಲ್ಕು ಫ್ರೆಶ್ ಇದೆ ಸರ್.
ಅವು ಫ್ರೆಶ್ ಇದಾವಾ?
ಹಾಂ, ಫ್ರೆಶ್ ಇದೆ.
ಸ್ಟೆಪ್ನಿ ಇದೆಯಾ?
ಹಾಂ, ಇದೆ.
ಓಕೆ ಸರ್, ಗಾಡಿ ಟಿಂಕರಿಂಗ್ ಏನಾದ್ರು ಕೆಲಸ ಇದೆಯಾ ಬಾಡಿ?
ಇಲ್ಲ ಸರ್, ಬಾಡಿ ಇಲ್ಲ ಸರ್, ಏನಿಲ್ಲ. ಏನೋ ಒಂದು ರೂಪಾಯಿ ಕೆಲಸ ಇಲ್ಲ ಸರ್. ನಮ್ಗೆ ಬಾಡಿಗೆ ಇಲ್ಲ ಅಂತೇಳಿ ಕೊಡೋದು ಅಷ್ಟೇ.
ಹಾಂ, ಇಂಜಿನೆಲ್ಲ ಚೆನ್ನಾಗಿದೆ ಕಂಡೀಷನ್ನು?
ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ ಹಾಂ. ಇದು ಗಾಡಿ ಎಲ್ಲಿರುತ್ತೆ ಸರ್ ಲೊಕೇಶನ್ನು?
ಇದು Gadag district sir, Holelur.
Gadag district?
Holelur.
ಹೊಳೆ ಹೊಳೆ ಆಲೂರಾ?
ಆಲೂರು. ಹಾಂ.
ಹಾಂ ಹಾಂ ಹಾಂ. ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ ಸರ್?
ಹ್ಞೂ ಸರ್, ನನ್ನ ಪರ್ಸನಲ್ ಇದೆ, ಗಾಡಿ ಮೇಲೆ ಏನಿಲ್ಲ.
ಗಾಡಿ ಮೇಲೆ ಏನೂ ಇಲ್ವಾ?
ಇಲ್ಲ.
ನೀವು ಪರ್ಸ್ನಲ್ ಲೋನ್ ತೊಗೊಂಡಿದ್ದೀರಾ?
ಹಾಂ.
ಓಕೆ, ಅಂದರೆ ಗಾಡಿ ಮೇಲೆ ಕಂತು ಗಿಂತು ಏನಿಲ್ಲ?
ಏನಿಲ್ಲ.
ಓಕೆ ಓಕೆ, ಗಾಡಿಗೆ ಇದು ರೇಟ್ ಏನು ಹೇಳ್ತೀರಾ ಸರ್ ಅದು?
4.10 ಹೇಳ್ತೀನಿ ರೀ.
ಎಷ್ಟು?
4.10.
4,10,000.
10,000.
ಹಾಂ ಹಾಂ ಹಾಂ.
ಹೆಚ್ಚು ಕಡಿಮೆ ಆಗುತ್ತೆ ರೀ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಾ?
ಹಾಂ.
ಹ್ಞೂ ಹ್ಞೂ ಹ್ಞೂ, ಸರಿ ಸರ್, ಆಯಿತು.
ಹ್ಞೂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ನಿಮಗೆ ಇನ್ನೂ ಏನಾದರೂ ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನೀವು ಈಗ ಸ್ಕ್ರೀನ್ ಮೇಲೆ ಏನು ಮೊಬೈಲ್ ನಂಬರ್ ಕಾಣಿಸ್ತಿದೆಯಲ್ಲ, ಅದು ಈ ಗಾಡಿ ಓನರ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಕರೆ ಮಾಡಿದರೆ ನಿಮ್ಗೆ ಏನೇ ಡೀಟೇಲ್ಸ್ ಬೇಕು ಸಹ ಅಂದರೂ ಅವರಿಂದ ನೀವು ಪಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನಿಮ್ದು ಯಾವ್ದಾದ್ರು ಗಾಡಿ ಇದೇ ಥರ ಸೇಲಿಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂದ್ರೆ ನಿಮ್ಮ ಗಾಡಿ ಫೋಟೋಸ್ನ ನಮ್ಮ ವಾಟ್ಸಪ್ ಸಂಖ್ಯೆಗೆ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವೀಡಿಯೋ ಹಾಕಿದ್ರು ನಿಮಗೆ ಬೇಗ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.